ಈ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಆನೆ ಹಾವಳಿ ಜಾಸ್ತಿ ಆಗಿದೆ. ನಾಲ್ಕೈದು ತಿಂಗಳಿಂದ ಸತತವಾಗಿ ಆನೆಗಳು ಹಾವಳಿ ಮಾಡ್ತಾಯಿದ್ದಾವೆ. ರೈತರು ಹಾಕಿದ ಬೆಳೆ ಯಾವುದು ಕೈಗೆ ಸಿಗ್ತಾಯಿಲ್ಲ. ಈಗ ನೋಡಿ, ನಮ್ಮದು ಈಗ ಮೂರು ತಿಂಗಳಾಗಿದೆ. ಮೂರು ತಿಂಗಳು ಭಾಳನ ಎರಡು ದಿನ ಬಂದು ಮೇದಿವೆ. ಆಮೇಲೆ ಸುತ್ತಮುತ್ತ ರೈತರ ತೋಟದಲ್ಲೆಲ್ಲ ಹಾವಳಿ ಮಾಡಿವೆ. ಗೊನ ಬಂದಿರೋದನ್ನೆಲ್ಲ ಮೇದಿವೆ. ತೆಂಗಿನ ಗಿಡನೆಲ್ಲ ಕಿತ್ತಾಕ್ತವೆ. ಆಮೇಲೆ ನಾವು ಅನೇಕ ಬಾರಿ ಅರಣ್ಯ ಇಲಾಖೆಯವ್ರಿಗೆ ಮಾಹಿತಿ ಕೊಟ್ಟು ಅರ್ಜಿಗಳನ್ನೆಲ್ಲ ಕೊಟ್ಟಿದ್ದೀವಿ. ಆದರೂ ಕೂಡ ಅವರು ಯಾವುದೋ ಕ್ರಮವನ್ನು ತಗೋತಾ ಇಲ್ಲ.
ಓಂಕಾರದಿಂದ ಇವರು
ಓಂಕಾರಿಂದ ಬರ್ತಾವ ಅಂತ ಇವ್ರು ಹೇಳ್ತಾರೆ. ಓಂಕಾರ ಅವರು ಈ ಕಡೆ ಬೀರ್ವಾಳ ಇದರಿಂದ ಬರ್ತಾವ, ಎಡೆಲ ಅವರು ಬಳಕ್ನಿಂದ ಬರ್ತಾವ ಅಂತ ಇವ್ರು ಹೇಳ್ತಾರೆ.
ಎಡೆಯಲ್ಲ.
ರೈತರುಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಯಾರೂ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ಈ ಭಾಗದ ನಮ್ಮ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ ಅವರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಅಧಿಕಾರಿಗಳೊಂದಿಗೆ ಒಂದು ಸಭೆ ಮಾಡಿ ರೈತರಿಗೆ ಅನುಕೂಲ ಆಗೋ ರೀತಿ ಒಂದು ದಯವಿಟ್ಟು ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ಶಾಸಕ
ಈ ಮಲ್ಲಳ್ಳಿ ಕೆಲಿಪುರ ಭಾಗದಿಂದ ಎಲ್ಲ ಬಂದು ಆನೆಗಳು ಎಲ್ಲ ಹಾವಳಿ ಮಾಡ್ತಾ ಇದ್ದಾವೆ. ಅರಣ್ಯ ಅಧಿಕಾರಿಗಳನ್ನ ನೀವು ಸಭೆ ಕರೆದು ಈ ಮೂಲಕ ಸ್ವಲ್ಪ ಎಲ್ಲ ರೈತರಿಗೂ ಅನುಕೂಲ ಆಗೋ ರೀತಿ ಮಾಡಿ. ಇಲ್ಲ ಅಂದ್ರೆ ರೈತರು ಯಾವ ರೀತಿಯಲ್ಲೂ ಬದುಕಕ್ಕೆ ಸಾಧ್ಯ ಇಲ್ಲ. ಅರಣ್ಯ ಸಚಿವರಿಗೆ ಸ್ವಲ್ಪ ಇದು ಮನದಟ್ಟಾಗಬೇಕು ಅಂತ ನೀವು ಮಾಹಿತಿ ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇಮ್ಮಿಡಿಯೇಟ್ಲಿ ಇದನ್ನ ಸ್ವಲ್ಪ ನೀವು ಪರಿಶೀಲನೆ ಮಾಡಿ ಅಧಿಕಾರಿಗಳೊಂದಿಗೆ ಮಾತಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇಲ್ಲ ಅಂದ್ರೆ ನಾವು ರೈತರು ಹೋರಾಟ ಮಾಡಬೇಕಾಗುತ್ತೆ. ರಾತ್ರಿ ಬಂದು ಎಲ್ಲ ಸುಮಾರು ಒಂದು ಐದಾರು ರೈತರ ಜಮೀನಿನಲ್ಲಿ ಬಾಳೆಗಳನ್ನು ಎಲ್ಲ ತಿಂದಿವೆ. ರಾತ್ರಿ ಬೆಳಗಾನ ತಿಂದಿವೆ. ಇಲ್ಲಿ ಕಾವಲು ಕಾಯೋಕ್ಕಾಗಲ್ಲ. ಯಾಕಂದರೆ ಕಾವಲು ಕಾಯೋಕ್ಕೋದ್ರೆ ಹುಲಿ ಕಾಟ, ಚಿರತೆ ಕಾಟ, ಇದು ತುಂಬ ತೊಂದರೆ ಆಗಿದೆ ರೈತರಿಗೆ. ದಯವಿಟ್ಟು ಇನ್ನಾದರೂ ಎಚ್ಚರಿಕೆ ತಗೋಬೇಕು. ಇಲ್ಲ ಅಂದ್ರೆ ದಿಟ್ಟ ಹೋರಾಟವನ್ನು ನಾವು ಮಾಡಲಿಕ್ಕೆ ತಯಾರಿದ್ದೀವಿ ರೈತರು ಅಂತ ಹೇಳೋಕ್ಕೆ ಅರಣ್ಯ ಸಚಿವರ ಗಮನಕ್ಕೆ ತರಬೇಕು ಅಂತ ಕೇಳ್ಕೊತಾ ಇದ್ದೀವಿ ಮಾನ್ಯ ಶಾಸಕರಿಗೆ.
Karnataka news digital ಚಾನಲನ್ನು ಈಗಲೇ Subcribe ಮಾಡಿ. ಧನ್ಯವಾದಗಳು.